Hi, hello my dear friends, ಇವತ್ತಿನ ನಮ್ಮ ರೆಸಿಪಿ ಒಂದು ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬಹುದು. ಆರೋಗ್ಯಕ್ಕೆ ತುಂಬ ಒಳ್ಳೆ ಬೆನಿಫಿಟ್ಸ್ ಅಂತ ಇರುವಂತಹ ಒಂದು ರೆಸಿಪಿನೇ. ಅಂದರೆ ಮೊಳಕೆ ಕಾಳು ಈ ಬೇಸಿಗೆಯಲ್ಲಿ ತುಂಬ ಯೂಸ್ ಮಾಡಬೇಕಾಗಿರುವಂತಹ ಹೆಸರು ಕಾಳು ಮೊಳಕೆನ ಒಂದು ಸಿಂಪಲ್ ಆದ ಒಂದು ರೆಸಿಪಿಯಲ್ಲಿ ಟೇಸ್ಟಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾವು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತುಂಬ ನಿಮಗೆ ತಿನ್ನೋಕ್ಕೂ ಬಾಯಿಗೆ ರುಚಿ ಇರುತ್ತೆ ಮತ್ತು ಒಳ್ಳೆ ಕಾಂಬಿನೇಷನ್ ಚಪಾತಿಗೆ, ರೊಟ್ಟಿಗೂ ಸೂಪರಾಗಿರುತ್ತೆ. ಅಥವಾ ನೀವು ಮಧ್ಯಾಹ್ನದ ಊಟದ ಜೊತೆಗೂ ಈ ಪಲ್ಯನ ಮಾಡ್ಕೋಬಹುದು. ಹಾಗಿದ್ದರೆ ಬನ್ನಿ ಫ್ರೆಂಡ್ಸ್, ಇದನ್ನು ಸಿಂಪಲಾಗಿ ಯಾವ ರೀತಿ ಮಾಡೋದಂತ ನೋಡೋಣ. ಒಂದು ಫ್ರೈ ಪ್ಯಾನ್ ತೊಗೊಂಡಿದ್ದೀವಿ. ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಆಯಿಲ್ ಬಿಸಿಯಾದ ನಂತರ ಸ್ವಲ್ಪ ಸಾಸಿವೆಯನ್ನು ಸೇರಿಸ್ಕೊಂಡು ನಂತರ ನೋಡಿ, ಒಂದು ಚಿಕ್ಕ ಈರುಳ್ಳಿ ಅಥವಾ ದೊಡ್ಡದಾದರೆ ಒಂದು ಅರ್ಧ ಈರುಳ್ಳಿ ಸಾಕಾಗುತ್ತೆ. ಈರುಳ್ಳಿ, ಒಂದು ಎರಡು ಒಣಮೆಣಸಿನಕಾಯಿ, ಒಂದು ಸ್ವಲ್ಪ 5-6 ಕರಿಬೇವನ್ನು ತೊಗೊಂಡಿದ್ದೀವಿ. ಇದನ್ನು ಜಸ್ಟ್ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ. ನೀವು ಆಫೀಸ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಹೋಗೋರಿಗೆ, ಆಫೀಸ್ಗೆ ಹೋಗೋರಿಗೆಲ್ಲ ಪಟ್ಟಂತ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ ನೋಡಿ. ಇದರಲ್ಲಿ ತುಂಬ ಸಿಂಪಲಾಗಿ ಮಾಡ್ಕೋಬಹುದು. ಇವಾಗ ಇದಕ್ಕೆ ನಾವು ಒಂದು 2 ಕ್ಯಾರೆಟನ್ನು ಈ ರೀತಿ ಚೆನ್ನಾಗಿ ತುರಿದು ಬಿಟ್ಟು ತೊಗೊಂಡಿದ್ದೀವಿ. ಸೊ ನಿಮಗೆ ಪಲ್ಯ ಇನ್ನು ಕ್ಯಾರೆಟ್ ಇಷ್ಟಪಡೋರು ಇನ್ನು ಕ್ಯಾರೆಟ್ ಕ್ವಾಂಟಿಟಿ ಜಾಸ್ತಿನೇ ಸೇರಿಸ್ಕೋಬಹುದು. ಇವಾಗ ಒಂದು ಬೌಲಷ್ಟು ಮೊಳಕೆ ಕಾಳು, ಹೆಸ್ರು ಕಾಳನ್ನು, ಸ್ಪ್ರೌಟ್ಸ್ನ ಇದಕ್ಕೆ ಸೇರಿಸ್ಬಿಟ್ಟು ಜಸ್ಟ್ ಇದೆಲ್ಲ ಎಣ್ಣೆಯಲ್ಲಿ ಒಂದು 2-3 ನಿಮಿಷ ಫ್ರೈ ಮಾಡ್ಕೋಬೇಕಾಗುತ್ತೆ. ಏಕೆಂದರೆ ಎರಡು ತುಂಬ ಸಾಫ್ಟು, ಕ್ಯಾರೆಟು ತುಂಬ ಬೇಗ ಬೇಯುತ್ತೆ ಮತ್ತು ಮೊಳಕೆ ಕಾಳು ತುಂಬ ಬೇಗ ಫ್ರೈ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಜಸ್ಟ್ ಒಂದೆರಡು ಮೂರು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ತುಂಬ ಫಾಸ್ಟಾಗಿ ರೆಡಿ ಆಗುತ್ತೆ ನಮಗೆ ಈ ರೆಸಿಪಿ, ಬಟ್ ತಿನ್ನೋಕ್ಕೆ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಜಸ್ಟ್ ಇದನ್ನು ಒಂದೆರಡು ಮೂರು ನಿಮಿಷ ನಾವು ಬೇಯಿಸ್ಕೊಂಡ್ರೆ ನಮಗೆ ಸಖತ್ ಆ್ಯಂಡ್ ಟೇಸ್ಟಿಯಾಗಿರುವಂತಹ ಪಲ್ಯ ರೆಡಿ ಆಗುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಟಚ್ ಕೊಡೋಣ, ಚೆನ್ನಾಗಿರುತ್ತೆ ಕಲರ್ಫುಲ್ಲಾಗಿಯೂ ನೋಡೋಕ್ಕೆ ಮತ್ತು ತಿನ್ನೋಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಈ ಕೊತ್ತಂಬರಿ ಟಚ್ ಕೊಟ್ಬಿಟ್ಟು ಜಸ್ಟ್ ಆ ಟಚ್ಚನ್ನು ಒಂದು ಮಿಕ್ಸ್ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಅಷ್ಟು ನೋಡಿ, ಎಷ್ಟು ಸಿಂಪಲಾಗಿ ನಮಗೆ ಈ ಮೊಳಕೆ ಕಾಳು ಪಲ್ಯ ರೆಡಿ ಆಗುತ್ತೆ. ಬಟ್ ಒಂದು ಸತಿ ತಿಂದು ನೋಡಿ ಎಷ್ಟು ಟೇಸ್ಟ್ ಇರುತ್ತೆ ಅಂತ ನೀವೇ ಕಾಮೆಂಟ್ ಮಾಡಿ. ಖಂಡಿತ ಈ ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಟ್ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡೋದನ್ನು ಮಿಸ್ ಮಾಡಬೇಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.